ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆಯಿಂದ ಎಲ್ಲರಿಗೂ ಕೂಡ ಹೋದ ಜೀವ ಮತ್ತೆ ಬಂದಂತಾಗಿರುತ್ತೆ. ಯಾಕೆ ಅಂತಂದು ಗೊತ್ತಿದೆ. ನಿನ್ನೆ ಸಚಿವ ಸಂಪುಟದ ಸಭೆ ಇತ್ತು, ಅದು ಕೂಡ ಒಳ ಮೀಸಲಾತಿ ವರದಿಯನ್ನ ಜಾರಿ ಮಾಡೋದ್ರ ಬಗ್ಗೆ. ಸೊ ಎಲ್ಲರೂ ಕೂಡ ಆಲ್ಮೋಸ್ಟ್ ನಿನ್ನೆ ಗುಡ್ ನ್ಯೂಸ್ ಅನ್ನ ಕೇಳಿದ್ದೀರಾ. ಒಳ ಮೀಸಲಾತಿ ವರದಿಯನ್ನ ಸಚಿವ ಸಂಪುಟದಲ್ಲಿ ಎಲ್ಲರೂ ಕೂಡ ಒಪ್ಪಿದ್ದಾರೆ. ಸೊ ಯಾರು ಕೂಡ ಅಬ್ಜೆಕ್ಷನ್ ಮಾಡಿಲ್ಲ. ಸೊ ವಿಶೇಷವಾಗಿ ನಿಮ್ಗೆ ಗೊತ್ತಿರುವಂತೆ 18 ಜಾತಿಗಳಿರೋದಕ್ಕೆ ಅಂಡ್ 23 ಜಾತಿಗಳು, 63 ಜಾತಿಗಳು, ಹೀಗೆ 6 6 6 + 5 ಈ ರೀತಿಯಾಗಿ ವರ್ಗೀಕರಣ ಮಾಡಿದ್ದಾರೆ. ಅಂದ್ರೆ ಸ್ಪೃಶ್ಯ ಅವರಿಗೆ 6%, ಕೆಲವೊಂದು ಯಾವ್ಯಾವ್ದೆಲ್ಲ ಸಮುದಾಯಗಳು ಬರುತ್ತೆ ಅದರಲ್ಲಿ ಜಾತಿಗಳು, ಬಟ್ ಸ್ಪೃಶ್ಯ ಸಮಾಜಕ್ಕೆ 5% ಈ ರೀತಿ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಅದನ್ನ ಸ್ವಾಗತಿಸಿದ್ದಾರೆ, ಯಾರಿಗೂ ಕೂಡ ಅದರ ಮೇಲೆ ಅಬ್ಜೆಕ್ಷನ್ ಇಲ್ಲ. ಯಾಕಂತಂದ್ರೆ ಈ ಹಿಂದೆ ವರದಿ ಬಗ್ಗೆ ತುಂಬಾ ಅಪಸ್ವರ ಕೇಳಿ ಬಂದಿತ್ತು. ಬಟ್ ಸಚಿವ ಸಂಪುಟ ಸಭೆಯಲ್ಲಿ ತುಂಬಾ ಜಾಣತನ ಮತ್ತು ಚಾಣಾಕ್ಷತನದಿಂದ ಎಲ್ಲರನ್ನ ಕೂಡ ಸರಿದೂಗಿಸ್ಕೊಂಡು ಹೋಗೋ ರೀತಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಒಂದು ವರ್ಗೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟಿಪ್ಪಣಿಯನ್ನ ಸರ್ಕಾರ ಕೊಟ್ಟಿತ್ತಂತೆ. ಸೊ ಅದನ್ನ ತುಂಬಾ ಕ್ಲೆವರ್ ಆಗಿ ಅವರು ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೊರಟಿದ್ದಾರೆ. ಅಂದ್ರೆ ಈಗ ನಿಮ್ಗೆ ಗೊತ್ತಿರ್ಬೋದು, 17% ಮೀಸಲಾತಿ ಇರುವಂತದ್ದು. ಸೊ ಅದರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಹಂಚಿಕೆ ಮಾಡ್ಬೇಕು ಅನ್ನೋದನ್ನ ತುಂಬಾ ಕ್ಲೀನ್ ಆಗಿ 6 6 + 5 ಈ ರೀತಿ ಮಾಡ್ಕೊಂಡು ಬಂದಿದ್ದಾರೆ. ಸೊ ಒಟ್ಟಾರೆ ಏನೇ ಮಾಡ್ಲಿ, ಒಳ ಮೀಸಲಾತಿ ವರದಿಯನ್ನ ಕ್ವಿಕ್ ಆಗಿ ಒಪ್ಕೊಂಡಿದ್ದಾರೆ. ಸೊ ಇನ್ ನೆಕ್ಸ್ಟ್ ಮತ್ತೇನು ಪೆಂಡಿಂಗ್ ಹಾಕೋದಾಗಿರ್ಲಿ ಅಥವಾ ಪೋಸ್ಟ್ಪೋನ್ ಮಾಡೋದಾಗಿರ್ಲಿ ಮಾಡಿಲ್ಲ. ಸೊ ಇದು ಒಂದು ಒಳ್ಳೆ ಶುಭ ಸುದ್ದಿ. ಅಂಡ್ ನೆಕ್ಸ್ಟ್ ಪ್ರೊಸೆಸ್ ಏನು ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಅಂದ್ರೆ ಈಗ ಒಳ ಮೀಸಲಾತಿ ವರದಿ ಏನು ಶ್ರೀ ಆದೇಶ ಅಂದ್ರೆ ಸರ್ಕಾರ ಅದನ್ನ ಒಪ್ಕೊಂಡಾಯ್ತು. ಈಗ ನೆಕ್ಸ್ಟ್ ಏನ್ ಮಾಡುತ್ತೆ? ಈಗ ನೆಕ್ಸ್ಟ್ ಅದನ್ನ ಗೆಜೆಟ್ ಅಲ್ಲಿ ಹೊರಡಿಸುವಂತದ್ದು, ಅದನ್ನ ಕ್ಯಾಬಿನೆಟ್ ಅಲ್ಲಿ ಒಪ್ಪಿಗೆ, ಈ ರೀತಿ ಪ್ರೊಸೆಸ್ ಇದೆ. ಅದ್ರ ಜೊತೆ ಪಬ್ಲಿಕ್ ಅಬ್ಜೆಕ್ಷನ್ ಮತ್ತೆ ಲೀಗಲ್ಲಿ ಕೂಡ ಅದನ್ನ ಒಂದ್ಸಲ ವೆರಿಫೈ ಮಾಡಲಾಗುತ್ತೆ, ಕಾನೂನಾತ್ಮಕವಾಗಿ ಕೂಡ ಅದು ಒಪ್ಪಿಗೆ ಪಡಿಬೇಕು. ಸೊ ಇದೆಲ್ಲ ಪ್ರೊಸೆಸ್ ಇದೆ. ಹಾಗಾದ್ರೆ ಈಗ ಒಟ್ಟಲ್ಲಿ ಸರ್ಕಾರದಿಂದ ಅಂತೂ ಯಾವುದೇ ಅಬ್ಜೆಕ್ಷನ್ ಇಲ್ಲ ಯಾರಿಂದಲೂ ಕೂಡ. ಇದನ್ನ ಒಂದು ಕ್ಲಿಯರ್ ಆಗೋಯ್ತು. ಇನ್ನು ಉಳಿದಿರುವಂತದ್ದು ಇದನ್ನ ವರದಿಯನ್ನ ಪಬ್ಲಿಕ್ ಅಬ್ಜೆಕ್ಷನ್ ಮಾಡುವಂಥದ್ದು, ಆಮೇಲೆ ಅಧಿಕೃತವಾಗಿ ಗೆಜೆಟ್ ಅಲ್ಲಿ ಹೊರಡಿಸುವಂಥದ್ದು. ಸೊ ಅದಾದ್ಮೇಲೆ DPR section ಇಂದ ರೋಸ್ಟರ್ ಅನ್ನು ಕೂಡ ರೆಡಿ ಮಾಡ್ಬೇಕಾಗತ್ತೆ. ಹೊಸದಾಗಿ ಈ ಒಂದು ಏನು ವರ್ಗೀಕರಣ ಮಾಡಿದ್ದಾರೆ, ಸೊ ಇದರ ಆಧಾರದ ಮೇಲೆ ವರ್ಗೀಕರಣ ಮಾಡ್ತಾರೆ. ಒಟ್ಟಾರೆಯಾಗಿ ಈಗ ಇನ್ನೂ ಟೈಮ್ ಇದೆ, ಅಂದ್ರೆ ಇನ್ನೂ 1 ಮಂತ್, 1.5 ಮಂತ್ ಆಗ್ಬೋದು. 1 ಮಂತ್ ಅಂದ್ರೂ ಮಿನಿಮಮ್ ಬೇಕೇ ಬೇಕು, ಯಾಕಂದ್ರೆ ಇದೆಲ್ಲ ಪ್ರೊಸೆಸ್ ಇದೆ. ನೆಕ್ಸ್ಟ್ ಇನ್ನು 2-3 ಸ್ಟೆಪ್ಸ್, ಸೊ ಅದೆಲ್ಲ ಆಗುತ್ತೆ. ಒಟ್ಟಿನಲ್ಲಿ ಯಾರು ಅಬ್ಜೆಕ್ಷನ್ ತೆಗೆಯದ ರೀತಿಯಾಗಿ ಸುಸೂತ್ರವಾಗಿ ಸಂಪುಟದಲ್ಲಂತೂ ಇದು ಈಗ ಒಪ್ಪಿಗೆಯನ್ನ ಪಡ್ಕೊಂಡಿದೆ. ಇನ್ನು ಉಳಿದಿರುವಂತದ್ದು ಬೇರೆ ಬೇರೆ ಅದರದ ಏನು ವಿಧಾನಗಳಿದೆ, ಮೆಥಡ್ಸ್, ಸೊ ಅದರ ಪ್ರಕಾರ ಅನುಷ್ಠಾನ ಆಗುತ್ತೆ. ಒಟ್ಟಿನಲ್ಲಿ ಯಾರು ಕೂಡ ಹೋಪ್ ಕಳ್ಕೊಳ್ಬೇಡಿ. ನೋಟಿಫಿಕೇಶನ್ ಅಂತೂ ತುಂಬಾ ಅಂದ್ರೆ ತುಂಬಾ. ನಿನ್ನೆ ಮತ್ತೆ ಸದನದಲ್ಲಿ KSRP, civil PC ಮತ್ತು ಹಲವಾರು ಅಗ್ನಿಶಾಮಕ ಇಲಾಖೆ ಬಗ್ಗೆ ಮಾಹಿತಿ ಸಿಕ್ಕಿದೆ. ಎಷ್ಟೆಲ್ಲ ಹುದ್ದೆಗಳು ಯಾವಾಗ ಆರ್ಥಿಕ ಇಲಾಖೆಗೆ ಅನುಮೋದನೆ ಸಲ್ಲಿಕೆ ಆಗಿದೆ ಅನ್ನೋ ಎಲ್ಲ ಮಾಹಿತಿ ಕೂಡ ಸಿಕ್ಕಿದೆ. ಸೊ ಅದನ್ನು ಕೂಡ ನಾನು ಡೀಟೇಲ್ಡ್ ಆಗಿ ತಿಳಿಸ್ತಾ ಹೋಗ್ತೀನಿ. ಸೊ ಎಲ್ಲದಕ್ಕಿಂತ ಪ್ರಮುಖವಾದಂಥದ್ದು, ಇನ್ನು ಮುಂದೆ ನೀವು ನಿಮ್ಮ ಅಭ್ಯಾಸವನ್ನು ಇನ್ನಷ್ಟು ವೇಗಗೊಳಿಸಿ. ಅದೇನು ಅಂತಲ್ಲ, ಯುದ್ಧ ಕಾಲ ಶಸ್ತ್ರಾಭ್ಯಾಸ ಮಾಡ್ದಂಗೆ ಆ ಯುದ್ಧ ಸಮೀಪ ಬಂದಾಗ ನೀವು ಮಾಡೋದ್ ಬೇಡ, ಈಗಿಂದಾನೇ ಶುರು ಮಾಡ್ಕೊಂಡ್ಬಿಡಿ.
ಒಳ ಮೀಸಲಾತಿದು ಒಂದು ಟೆನ್ಷನ್ ಕ್ಲಿಯರ್. ಸೊ ಅದ್ರ ಬಗ್ಗೆ ಯಾವುದೇ ಕೂಡ ನೀವು ಡೌಟ್ಸ್ ಇಟ್ಕೊಳಕ್ ಹೋಗ್ಬೇಡಿ. 100% ಯಾವ ಸಮಸ್ಯೆ ಇಲ್ದಂಗೂ ಕೂಡ ಅದು ಮಾಡ್ತಾರೆ, ಮಾಡಲೇಬೇಕು. ಯಾಕಂದ್ರೆ ನಿನ್ನೆ ಹೋರಾಟದ ತೀವ್ರತೆ ನೀವು ಗಮನಿಸಿದ್ರೋ ಇಲ್ವೋ, ಫ್ರೀಡಂ ಪಾರ್ಕ್ ಅಲ್ಲಿ ಚೇರ್ಗಳಿಗೆ ಬೆಂಕಿ ಹಚ್ಚಿ ಈ ರೀತಿ ನಾನಾ ವಿಧಾನದಲ್ಲಿ, ಯಾಕಂದ್ರೆ ಆ ಸಮುದಾಯ ಸತತವಾಗಿ 35 ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬಂದಿದೆ ಈ ಒಳ ಮೀಸಲಾತಿ ವಿಚಾರಕ್ಕಾಗಿ. ತಮ್ಮ ಒಂದು ಹಕ್ಕನ್ನ ತಾವು ನ್ಯಾಯಯುತವಾಗಿ ಸುಪ್ರೀಂ ಕೋರ್ಟ್ ಮೂಲಕ ಪಡ್ಕೊಂಡಿದ್ದಾರೆ. ಸೊ ಅವರಿಗೆ ಅದು ಗೌರವಯುತವಾಗಿ ಸಂದಬೇಕಾದಂತ ಒಂದು ಜಯ. ಹಂಗಾಗಿ ಅವರು ಮಾಡಿದಂತ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದೆ. ತುಂಬಾ ಅಂದ್ರೆ ತುಂಬಾ ಎಫರ್ಟ್ ಇದೆ ಇದರಲ್ಲಿ, ಹಲವಾರು ಬಲಿದಾನಗಳು ಕೂಡ ಆಗಿವೆ. ಇದನ್ನು ಸುಮ್ಮನೆ ನಾವು ಅಲ್ಲಗಳೆಯುವಂತಲ್ಲ. ಕೆಲವರು ಒಳ ಮೀಸಲಾತಿ ಬಗ್ಗೆ ನಾನು ಹಗುರವಾಗಿ ಮಾತಾಡೋದನ್ನು ಕೇಳಿದ್ದೀನಿ. ದಯವಿಟ್ಟು ಆ ತರ ಯಾರು ಮಾತಾಡೋಕೆ ಹೋಗ್ಬೇಡಿ. ಕಾರಣ ನಾನು ಸ್ವತಃ ನಮ್ಮ ಜಿಲ್ಲೆಯಲ್ಲಿ, ರಾಯಚೂರು ಜಿಲ್ಲೆಯಲ್ಲೂ ಕೂಡ ಈ ಮಾದಿಗ ದಂಡೋರ ಸಮಿತಿ ಹೋರಾಟದ ಕೆಲವೊಂದಿಷ್ಟು ಸನ್ನಿವೇಶಗಳನ್ನ ಗಮನಿಸಿದ್ದೀನಿ. ಅವ್ರು ಯಾವ ರೀತಿ ವಿದ್ಯಾರ್ಥಿಗಳನ್ನ, ಆ ಸಮುದಾಯದನ್ನ, ಮುಖಂಡಗಳನ್ನ ಸಂಘಟಿಸಿದ್ದಾರೆ ಅನ್ನೋದು ಅದು ಹೇಳುತ್ತಿರೋದು. ಯಾಕಂದ್ರೆ ಕಂಪ್ಲೀಟ್ ಆಗಿ ಜೀರೋದಿಂದ ಸ್ಟಾರ್ಟ್ ಮಾಡಿ ಇಲ್ಲಿವರೆಗೂ ಹೋರಾಟವನ್ನ ತಂದು ಈಗ ಹೋರಾಟದ ಮೂಲಕ ಜಯ ಪಡ್ಕೊಂಡಿದ್ದಾರೆ ಅಂದ್ರೆ ಸುಮ್ಮನೆ ಅಲ್ಲ. ಒಂದು ಹೋರಾಟವನ್ನ ನಾವು 1 ವರ್ಷ, 2 ವರ್ಷ, 3 ವರ್ಷ, 10 ವರ್ಷ ಮಾಡ್ಬೋದು. ಬಟ್ 35 ವರ್ಷ ಕಂಟಿನ್ಯೂಸ್ ಆಗಿ ಎಫರ್ಟ್ ಮಾಡ್ಕೊಂಡ್ ಬಂದಿರುವಂತದ್ದು ಅದು ನಿಜಕ್ಕೂ ಅವರಿಗೆ ಬಾಬಾ ಸಾಹೇಬ್ರು ನೀಡಿರುವಂತ ಶಕ್ತಿ ಅಂತ ಹೇಳ್ಬೋದು. ಸಂಘಟಿತರಾಗಿ ಹೋರಾಡಿ ಅಂತ ಹೇಳಿರುವುದು ಸುಮ್ಮನೆ ಅಲ್ಲ ಅವರು. ಹಂಗಾಗಿ ಅವರು ಪಡ್ಕೊಂಡಿದ್ದಾರೆ. ಎಷ್ಟೋ ಜನ ನಾವು ಕೂಡ ನಮ್ಮ ಹಳ್ಳಿಗಳಲ್ಲಿ ಮೀಸಲಾತಿ ಬಗ್ಗೆ ಕೇಳ್ತಾ ಇರ್ತೀವಿ. ಅಂದ್ರೆ ಕೆಲವೊಂದು ಅಪಸ್ವರಗಳು ಹೆಂಗೆ ಅಂದ್ರೆ, ಇವ್ರಿಗೆ ಎಷ್ಟೇ ಮೀಸಲಾತಿ ಕೊಟ್ರು ಯಾಕೆ ಇವ್ರು ಡೆವಲಪ್ಮೆಂಟ್ ಆಗಿಲ್ಲ ಅಂತ. ಬಟ್ ಯಾಕಾಗಲ್ಲ ಅಂತಂದ್ರೆ ಈಗ ಅದರಲ್ಲೇ ಸ್ಪೃಶ್ಯರು ಅಸ್ಪೃಶ್ಯರು ಅಂತೇಳಿ ಇದ್ದಾರೆ. ಸೊ ಇವ್ರು ಏನಾಗ್ಬಿಡುತ್ತೆ ಇಲ್ಲಿ, ಆ ಸ್ಪೃಶ್ಯ ಜನಾಂಗವು ಎಲ್ಲವೂ ಚೆನ್ನಾಗಿರುತ್ತೆ ಅಂತವ್ರು ಎಲ್ಲರೂ ಕೂಡ ಮೀಸಲಾತಿನ ಪಡ್ಕೊಂಡು ಪಡ್ಕೊಂಡು ಇಂಪ್ರೂವ್ ಆಗ್ತಾ ಹೋಗ್ತಾರೆ. ಬಟ್ ಅಸ್ಪೃಶ್ಯರು ಅಲ್ಲೇ ಉಳ್ಕೊಂಡ್ಬಿಡ್ತಾರೆ. ಸೊ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಸಿಕ್ಕಾಗ ಮೀಸಲಾತಿ ಅವರು ಕೂಡ ಸಮಾಜದಲ್ಲಿ ಮೇಲ್ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಹಂಗಾಗಿ ಇವಾಗ ಏನಿದು ಒಳ ಮೀಸಲಾತಿ ಮಾಡ್ತಾ ಇದ್ದಾರೆ, ಸೊ ಇದರಿಂದ ಖಂಡಿತವಾಗಿ ಮುಂದೊಂದಿನ ಆ ಸಮುದಾಯ ಕಂಪ್ಲೀಟ್ ಆಗಿ ಸುಧಾರಿಸ್ಕೊಂಡು ಹೋಗೋದಕ್ಕೆ ಅವಕಾಶ ಸಿಕ್ಕಂಗಾಗತ್ತೆ. ಸಂವಿಧಾನದ ಸರಿಯಾದ ಸದ್ಬಳಕೆ ಮತ್ತು ಸಂವಿಧಾನದ ಸರಿಯಾದ ಅನುಷ್ಠಾನ ಆಗ್ಬೇಕಾಗಿತ್ತು. ಸೊ ಅದನ್ನ ಈ ರೀತಿಯ ಮಾರ್ಪಾಡುಗಳನ್ನ ಮಾಡೋ ಮೂಲಕ ಮಾಡ್ಲಾಗತ್ತೆ, ಅದಕ್ಕೆ ಯಾವುದೇ ತೊಂದರೆ ಇಲ್ಲ. ಅದಾದ್ಮೇಲೆ ಈ ಒಂದು 56% ಕೇಸ್ ವಿಚಾರ ಕೂಡ ನಿನ್ನೆ ಸದನದಲ್ಲಿ ಸಿಎಂ ಅವರು ಇದಕ್ಕೊಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಕೂಡ ಒಂದು ಡೀಟೇಲ್ಡ್ ಆದಂತ ಕಂಪ್ಲೀಟ್ಲಿ ನಿಮ್ಗೆ ಪೂರ್ತಿಯಾಗಿ ವಿವರಿಸುವಂತ ಒಂದು ವಿಡಿಯೋ ಮಾಡ್ತೀನಿ. ಸೊ ಸದ್ಯಕ್ಕೆ ಒಳ ಮೀಸಲಾತಿ ಇದಂತರೂ ಓಕೆ, ನೀವು ಯಾರು ಕೂಡ ಅದ್ರ ಬಗ್ಗೆ ವರಿ ಮಾಡ್ಕೊಳ್ಬೇಡಿ. ಎಲ್ಲರಿಗೂ ಕೂಡ ಶುಭವಾಗಲಿ. ಯಾರೆಲ್ಲ ನಿಮ್ಮ ಪುಸ್ತಕಗಳನ್ನ ಕಟ್ಟಿಟ್ಟಿದ್ರಿ ತೆಗೀರಿ, ಓದೋದಕ್ಕೆ ಶುರು ಮಾಡಿ. ಅಂಡ್ ಇನ್ನು ಮೇಲೆ ಒಂದು ಕಳೆ ಅನ್ನೋದು ಬರಲಿ. ಯಾಕಂತಂದ್ರೆ ನೋಟಿಫಿಕೇಶನ್ ಆಗುತ್ತೆ, ಅದು ಓಕೆ, ಅದ್ರ ಜೊತೆ ವಯೋಮಿತಿ ಸಡಿಲಿಕೆ ಇದು ದೊಡ್ಡ ಬೇಡಿಕೆ. ಇದಕ್ಕೆ ಸ್ವತಃ ನಾಗಮೋಹನ್ ದಾಸ್ ಅವರ ಆಯೋಗ ಕೂಡ ಹೇಳಿದೆ, ಪಾಪ ಅಭ್ಯರ್ಥಿಗಳು ಈ ರೀತಿ ಸಮಯ ಕಳ್ಕೊಂಡಿದ್ರು, ಸೊ ಅವ್ರಿಗೆ ವಯೋಮಿತಿ ಸಡಿಲಿಕೆ ಕೊಡಿ ಅಂತ. ಅಂಡ್ ಅಭ್ಯರ್ಥಿಗಳ ಒಂದು ಬೇಡಿಕೆಗೆ ಸರ್ಕಾರ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಬೇಕು. ಎಲ್ಲರಿಗೂ ಕೂಡ ವಯೋಮಿತಿ ಸಡಿಲಿಕೆಯನ್ನು ಯಾರ್ಯಾರು ಈ ಒಂದು GM candidates ಆಗಿರ್ಬೋದು, OBC candidates ಪಾಪ ಇದರಿಂದ ಸಮಸ್ಯೆ ಅನುಭವಿಸಿದ್ರೆ ಅವ್ರಿಗೂ ಕೂಡ ವಯೋಮಿತಿ ಸಡಿಲಿಕೆ ಸಿಗಲಿ ಅಂತ ಹೇಳ್ತಾ ಆಲ್ the best, ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು.